ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಇವತ್ತಿನ ವ್ಲಾಗಲ್ಲಿ ಮಲೆನಾಡಲ್ಲಿ ಫೋ ತುಂಬಾ ಫೇಮಸ್ ಆಗಿರುವಂಥ ಚಿಕನ್ ಸಾರು ಮತ್ತು ಕಡುಬು. ನಾವು ಕಡುಬಿಗೆ ಉಂಡ ಅಂತ ಹೇಳ್ತೀವಿ. ಸೊ ಆ ಕಡುಬು ಮತ್ತು ಚಿಕನ್ ಸಾರು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈ ಚಿಕನ್ ಸಾಂಬಾರು ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಎರಡು ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಗಸಗಸೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ. ಇದ್ರ ಜೊತೆಗೆ ಒಂದು ಏಲಕ್ಕಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಮಸಾಲೆಗೆ. ನೆಕ್ಸ್ಟು ಖಾರದ ಪುಡಿ, ನೆಕ್ಸ್ಟು ಧನಿಯಾ ಪೌಡರು. ಇದಿಷ್ಟನ್ನು ಮಸಾಲೆ ರುಬ್ ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಹಸಿ ಶುಂಠಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಾದಮೇಲೆ ಮಿಕ್ಕಿರೋಂಥ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಏನಿದೆ ಅದನ್ನು ಹಾಕ್ಕೊಂಡು ಒಂದು ಐದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಬಾಡಿಸ್ಕೊಂಡು ಆದಮೇಲೆ ಇನ್ನು ಮಿಕ್ಕಿರೋಂಥ ಖಾರದ ಪುಡಿ ಮತ್ತು ಧನಿಯಾ ಪೌಡರ್ ಏನಿದೆ ಅದು ಸೇರಿಸ್ಕೋಬೇಕು. ಖಾರದ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಖಾರದ ಪುಡಿಗೆ ಡಬಲ್ಲು ಧನಿಯಾ ಪೌಡರ್ನ ಸೇರಿಸ್ಕೋಬೇಕಾಗತ್ತೆ. ಸೊ ಅದಾದ ನಂತರ ಒಂದು ಎರಡು ನಿಮಿಷ ಫ್ರೈ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋದು. ಆಫ್ ಮಾಡಿ ಈ ಮಸಾಲೆ ಹುರ್ಕೊಂಡಿರೋದು ಏನಿದೆ ಇದನ್ನು ಸಪ್ರೇಟ್ ರುಬ್ಕೋಬೇಕು. ಮತ್ತು ತೆಂಗಿನಕಾಯಿ ತುರಿ ಏನು ನಾವು ಸಪ್ರೇಟ್ ತೊಗೊಂಡಿರ್ತೀವಲ್ಲ ಅದನ್ನು ಸಪ್ರೇಟ್ ರುಬ್ಕೋಬೇಕು. ಇದಿಷ್ಟು ಮಸಾಲಾನ ಸಪ್ರೇಟಾಗಿ ಹುರಿದೇನು ರುಬ್ಬಿ ಮಾಡ್ಬೋದು, ಬಟ್ ಹುರಿದ್ಬಿಟ್ಟು ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಎರಡೂ ಥರನೂ ಮಾಡ್ತೀವಿ, ಹಸಿ ಖಾರನೂ ಹುರಿದ್ಬಿಟ್ಟು ಮಾಡ್ತೀವಿ, ಹುರಿದ್ಬಿಟ್ಟು ಮಾಡ್ತೀವಿ. ಬಟ್ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೆಕ್ಸ್ಟು ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಕಸೂರಿ ಮೇಥಿ ಒಗ್ಗರಣೆಗೆ ಈರುಳ್ಳಿ ಮತ್ತು ಕಸೂರಿ ಮೇಥಿ ಒಗ್ಗರಣೆ ಮಾಡಬೇಕು. ನಾನ್ ವೆಜ್ ಅಡುಗೆಗೆ ಯಾವುದಕ್ಕೆ ಆಗಲಿ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಚಿಕನ್ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡಿ, ಅದಾದ ನಂತರ ಪೀಸಸ್ಸಿಗೆ ಎಷ್ಟು ಬೇಕು ಇಡಿಸ್ ಇಡಿಸುತ್ತೆ ಅಷ್ಟು ಉಪ್ಪು ಮತ್ತು ಅರಶಿನ ಪೌಡರ್ ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು ಅದನ್ನು. ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ, ಈ ಕಡೆ ಸೈಡಲ್ಲೆಲ್ಲ ಎಣ್ಣೆ ಎಲ್ಲ ಬಿಟ್ಟಿರುತ್ತೆ. ಅದಾದ ನಂತರ ನಾವು ಏನು ಮಸಾಲೆ ರುಬ್ಕೊಂಡಿರ್ತೀವಲ್ಲ ಆ ಮಸಾಲಾನ ನಾವು ಈ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಮಸಾಲ ಆ್ಯಡ್ ಮಾಡಿಕೊಂಡು ಸೇಮ್ ಅದೇ ಥರನೇ ಒಂದು ಸ್ವಲ್ಪ ಕೈ ಆಡಿ ಒಂದು ಹತ್ತು ನಿಮಿಷ ಕ್ಯಾಪ್ ಮುಚ್ಚಿಬಿಟ್ಟು ಫ್ರೈ ಮಾಡ್ಕೋಬೇಕು. ಸೊ ಇದರಿಂದ ಏನಾಗುತ್ತೆ ಅಂದರೆ ಪೀಸಸ್ಸಿಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ಒಂದೇ ಸರಿ ನಾವು ಕಾಯಿ ರುಬ್ಬಿರೋದು ಎಲ್ಲ ಸೇರಿಸ್ಬಿಟ್ರೆ ಮಸಾಲ ಎಲ್ಲ ಪೀಸಿಗೆ ಹತ್ಕೊಳ್ಳಲ್ಲ. ಹಾಗಾಗಿ ನಾವು ಫಸ್ಟ್ ಈ ಥರ ಮಾಡ್ಕೋತೀವಿ. ಈ ಥರ ಎಲ್ಲ ಫುಲ್ಲು ಬಾಡಿಸ್ಕೊಂಡು ಒಂದು ಹತ್ತು ನಿಮಿಷ ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕು ಇದನ್ನು.
ಸೊ ನಾನ್ ವೆಜ್ ಅಡುಗೆಗೆ ಮುದ್ದೆ ಆಗಲಿ ಕಡುಬಾಗಲಿ ಎಲ್ಲದೂ ಚೆನ್ನಾಗೇ ಇರುತ್ತೆ. ಬಟ್ ಒಂದೊಂದು ಸೈಡು ಒಂದೊಂದು ಥರ ಕಾಂಬಿನೇಷನ್ ಮಾಡ್ಕೋತಾರೆ, ಎಲ್ಲದೂ ಚೆನ್ನಾಗೇ ಇರುತ್ತೆ. ನೋಡಿ, ನೆಕ್ಸ್ಟು ನಾವು ಮಸಾಲೆ ಎಲ್ಲ ಹಾಕಿದ್ದಾದಮೇಲೆ ಸೈಡಲ್ಲಿ ಈ ಥರ ಎಣ್ಣೆ ಬಿಟ್ಟಿರುತ್ತೆ. ಆ ಟೈಮಲ್ಲಿ ನಾವು ಏನು ತೆಂಗಿನಕಾಯಿ ರುಬ್ಕೊಂಡಿರ್ತೀವಲ್ಲ, ಆ ತೆಂಗಿನಕಾಯಿನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಅದಾದ ನಂತರ ನಿಮಗೆ ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗತ್ತೆ ಅಷ್ಟು ನೀರು ಏನಿದೆ ಅದನ್ನು ತಗೊಂಡು ಸಾಂಬಾರಿಗೆ ನೀವು ಆ್ಯಡ್ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಜಾರನ್ನ ನಾವು ಕೈಯೆಲ್ಲ ಹಾ ಇದು ಮಾಡ್ಕೊಂಡು ತೊಳೆಯೋದಕ್ಕಿಂತ ಜಸ್ಟ್ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಜಾರ್ ಏನಿದೆಲ್ಲ ಕ್ಯಾಪ್ನ ಕ್ಲೋಸ್ ಮಾಡಿ ಈ ಥರ ಒಂದೆರಡು ಸರಿ ಹಿಂಗೆ ಮೇಲೆ ಕೆಳಗೆ ಮಾಡಿಬಿಟ್ಟು ಅದನ್ನು ನೀವು ಸಾಂಬಾರಿಗೆ ಹಾಕ್ಕೊಂಡ್ರೆ ಅಷ್ಟು ಮಿಕ್ಸಿಯಲ್ಲಿರೋದೆಲ್ಲ ಸಾ ಮಸಾಲೆ ಎಲ್ಲ ಬರತ್ತೆ. ನಾವು ಕೈಯೆಲ್ಲ ಇದು ಮಾಡ್ಕೊಂಡು ಮಾಡೋಂಥದ್ದು ಏನಿರಲ್ಲ, ಈಸಿಯಾಗಿ ಮಿಕ್ಸಿ ಜಾರ್ ಕ್ಲೀನ್ ಆಗಿಬಿಡತ್ತೆ. ಇಷ್ಟನ್ನು ಹಾಕ್ಕೊಂಡು ಒಂದು ಎರಡು ವಿಷಿಲ್ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಚಿಕನ್ ಸಾಂಬಾರು ರೆಡಿ ಆಗತ್ತೆ. ನೋಡಿ, ನೆಕ್ಸ್ಟ್ ಇಲ್ಲಿ ಕಡುಬು ಮಾಡೋದಕ್ಕೆ ಅನ್ನ, ನೀರು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಡಬೇಕು. ನಾವು ಅಕ್ಕಿ ರೊಟ್ಟಿ ಏನು ಮಾಡ್ಕೋತೀವಲ್ಲ ಅದೇ ಥರನೇ ಸರಿ ಮಾಡ್ಕೊಳ್ಳೋ ಥರನೇ ಹಾಕ್ಕೊಳ್ಳೋದು. ನಿಮಗೆ ಕಡುಬು ಎಷ್ಟು ಬೇಕಾಗುತ್ತೋ ಅಷ್ಟು ಅನ್ನ ಮತ್ತು ನೀರು ಕ್ವಾಂಟಿಟಿನ ಸೇರಿಸ್ಕೊಂಡು ಹಾಕ್ಕೊಳ್ಳೋದು. ನೆಕ್ಸ್ಟ್ ಅಕ್ಕಿ ತರಿ ಏನಿದೆ ಅಲ್ಲ ಅದು ಇದು ಸರಿ ಕುದಿಯೋಕೆ ಶುರುವಾದ ತಕ್ಷಣ ಅಕ್ಕಿ ತರಿನ ಸೇರಿಸ್ತಾ ಹೋಗೋದು. ಎಲ್ಲಿವರೆಗೂ ಅಂದರೆ ಗಟ್ಟಿ ಆಗಬೇಕದು, ಅಂದರೆ ಉಂಡೆ ಕಟ್ಟೋಕೆ ಬರಬೇಕು. ಸೊ ಆ ಸ್ಟೇಜ್ವರೆಗೂ ನೀವು ಇದನ್ನು ಸೇರಿಸ್ತಾ ಹೋಗಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು, ಅಂದರೆ ಉಂಡೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು. ಅದಾದ ನಂತರ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಬಿಡಬೇಕು. ನೆಕ್ಸ್ಟು ನಿಮಗೆ ಕಡುಬು ಮಾಡೋದಕ್ಕೆ ಎಷ್ಟು ಹಿಟ್ಟು ಬೇಕಾಗುತ್ತೋ ಅಷ್ಟು ತೊಗೊಂಡು ಈ ಥರ ರೌಂಡ್ ಶೇಪಲ್ಲಿ ಉಂಡೆಗಳು ಮಾಡ್ಕೊಂಬಿಟ್ಟು ಇಡ್ಲಿ ಪಾತ್ರೆಗೆ ನಾವೇನು ಇಡ್ಲಿ ಬೇಯಿಸ್ಕೊತೀವಲ್ಲ ಅದೇ ಥರನೇ ನೀರು ಹಾಕ್ಕೊಂಡು ಸ್ಟ್ಯಾಂಡ್ ಇಟ್ಕೋಬೇಕು ಪ್ಲೇಟು. ಅದಾದ ನಂತರ ನಾವು ಮಾಡಿಟ್ಕೊಂಡಿರೋಂಥ ಕಡುಬು ಏನಿದೆಯಲ್ಲ ಅದನ್ನೆಲ್ಲ ಇದರಲ್ಲಿ ಜೋಡಿಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ, ಸೊ ಈಗ ನೋಡ್ಬೋದು ಒಂದು ಹತ್ತು ನಿಮಿಷ ಕಾಲು ಗಂಟೆ ಬೇಯಿಸ್ಕೊಂಡಾದ ನಂತರ ಕಡುಬು ರೆಡಿಯಾಗಿದೆ. ಈಗ ನೋಡ್ಬೋದು, ಫೈನಲಿ ಚಿಕನ್ ಸಾಂಬಾರ್ ಜೊತೆಗೆ ಕಡುಬು ರೆಡಿಯಾಗಿದೆ. ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಬಾಯ್.